ಗಟ್ ಡೀಪ್ ಬ್ರೀತ್ ಮನಿ ಧ್ಯಾನ ತ್ರೀ ಸಿಕ್ಸ್ ನೈನ್ಗೆ ಸ್ವಾಗತ. ಯಾರಿಗೆಲ್ಲ ಬ್ರೆತ್ ವರ್ಕ್ ಬಗ್ಗೆ ತಿಳ್ಕೊಳ್ಬೇಕನ್ನೋ ಆಸೆ ಇದೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಏನು ಈ ಬ್ರೆತ್ ವರ್ಕು, ಹೇಗೆ ವರ್ಕ್ ಆಗುತ್ತೆ, ನಿಮ್ಮ ನೆಗೆಟಿವಿಟಿ ಹೇಗೆ ಮೇಡಮ್ ರಿಮೂವ್ ಆಗುತ್ತೆ, ಅದು ಹೆಂಗೆ ರಿಮೂವ್ ಮಾಡ್ತೀರಾ, ರಿಮೂವ್ ಆಗಿರೋದಕ್ಕೆ ಏನು ಸಾಕ್ಷಿ, ಏನು ತೋರಿಸ್ತೀರಾ ಅಂತೆಲ್ಲ ಯಾರೆಲ್ಲ ಚಾಲೆಂಜ್ ಆಗ್ತಾ ಇದ್ದಾರೆ, ಯಾರಿಗೆಲ್ಲ ಕ್ವಶನ್ಸ್ ಇದೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆನ್ಸರ್ ಸಿಗುತ್ತೆ. Thank you. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ನಿಮಗೆ ಎಲ್ಲ ಆನ್ಸರ್ ಸಿಗುತ್ತೆ.
ಇದು ಬೆಳಿಗ್ಗೆ ನಾವು ಸಿದ್ದರಬೆಟ್ಟ ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ನಾವು ಬೆಂಗಳೂರಲ್ಲಿ ಕನಕಪುರದಲ್ಲಿ ಇರೋದು. ಇದು ನಮ್ಮ ಫ್ರೆಂಡ್ಸ್, ನಮ್ಮ ಟೀಮ್ ಎಲ್ಲ ಇಲ್ಲಿ ತುಮಕೂರಲ್ಲಿ ಇದ್ದಾರೆ. ಓಕೆ, ಇಲ್ಲಿ ಸಿದ್ದರಬೆಟ್ಟಕ್ಕೆ ಬಂದಿದ್ವಿ ನಾವು ಇವತ್ತು ಮೆಡಿಟೇಷನ್ ಮಾಡಿ ನಾವು ಬ್ರೆತ್ ವರ್ಕ್ ನಮ್ಮ ಟೀಮ್ ಮಾಡೋಣ ಅಂತ. ಆದರೆ ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಬ್ಬ ವ್ಯಕ್ತಿ ಹೋಗ್ತಾ ಇದ್ರು. ನಮ್ದೆಲ್ಲ ಸೆಷನ್ ಆಯ್ತು, ಓಡೋವಾಗ ಏನು ಅಂತ ಕೇಳಿದ್ರು. ಆದರೆ ಅವ್ರಿಗೆ ಸೆಷನ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದರಿಂದ ಒಂದ್ಸಲಿ ಟ್ರೈ ಮಾಡ್ತೀನಿ ಅಂತ ಒಂದು ಐದಾರು ಜನ ಇದ್ರು. ಅದರಲ್ಲಿ ಇವ್ರು ಬಂದರು ಫಸ್ಟು. ಓಕೆ, ಇವ್ರಿಗೆ ಮಾಡ್ತಾ ಇದ್ವಿ. ಆ ವ್ಯಕ್ತಿ ಯಾರು, ಅವ್ರ ಹೆಸರು ಆನಂದ್ ಕುಮಾರ್.
ಆನಂದ್ ಕುಮಾರ್.
ಓಕೆ, ಆನಂದ್ ಕುಮಾರ್ ಅಂತ ಅವ್ರ ಹೆಸರು ಗೊತ್ತಿಲ್ಲ ಆ್ಯಕ್ಚುಲಿ. ಆದರೆ ಅವ್ರ ಸೆಷನ್ ತಗೋತಾ ಇದ್ವಿ. ನೋಡಿ, ಆನ್ the spot ಅಲ್ಲಿ within ten to fifteen minutes ಅಲ್ಲಿ ಯಾವ ಮಟ್ಟಕ್ಕೆ ನೆಗೆಟಿವ್ ಎನರ್ಜಿ ರಿಲೀಸ್ ಆಗ್ತಾ ಇದೆ ಅಂತ. ಓಕೆ, ನೋಡಿ ಇಲ್ಲಿ ನೋಡಿ, ಈ ಹ್ಯಾಂಡ್ ನೋಡಿ, ಆ ಹ್ಯಾಂಡ್ ನೋಡಿ. ಅವ್ರ ಲಂಗ್ಸ್ ಪ್ರಾಬ್ ಲಂಗ್ಸ್ ಪ್ರಾಬ್ಲಮ್ ಬಂದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಉಸಿರಾಡ್ತಾ ಇರ್ಲಿಲ್ಲ. ಇವಾಗ ವಿತಿನ್ ಟೆನ್ ಮಿನಿಟ್ಸ್ ಅಲ್ಲಿ ಎಷ್ಟು ಜೋರಾಗಿ ಉಸಿರಾಡ್ತಾ ಇದ್ದಾರೆ ಅಂತ ನೋಡಿ. ಇದು ಈ ಗಟ್ ಬ್ರೀತ್ ಮನಿ ಮೆಡಿಟೇಷನ್ ನ ಪ್ರಭಾವ. ಹ್ಮ್ ನಿಮ್ಗೆ ಹೆಂಗ್ ಕಂಫರ್ಟಬಲ್ ಹಂಗೆ, ಆದ್ರೆ ಕಂಟಿನ್ಯೂ ಇರ್ಬೇಕು breathe. Hmm
Slow ಆಗ್ತಾ ಇದೆ. Fast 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 sir, fast.
hmm yes, breathe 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 breathe
Fast fast fast, deeper. Count ಮಾಡ್ತೀನಿ, ಫಾಸ್ಟಾಗಿ ಒನ್ not eight ಮಾಡ್ಬೇಕಾಯ್ತಾ?
breathe breathe, come on, breathe breathe sir. ಇನ್ನೂ ಜೋರಾಗಿ ಉಸಿರಾಡ್ಬೇಕು. ಇನ್ನೂ ಡೀಪಾಗಿ, ಇನ್ನೂ ಡೀಪಾಗಿ ತಗೊಳ್ಳಿ, ಇನ್ನೂ ಡೀಪಾಗಿ ತಗೊಳ್ಳಿ, ಇನ್ನೂ ಡೀಪಾಗಿ. ಹಾಂ, ಎಸ್ ಎಸ್ ಎಸ್. ಹ್ಮ್ ಇನ್ನೂ ಡೀಪಾಗಿ, ಇನ್ನೂ ಡೀಪಾಗಿ ತಗೊಳ್ಳಿ, ಡೀಪಾಗಿ, ಇನ್ನೂ ಫಾಸ್ಟಾಗಿ. ಹ್ಮ್ ಮಾಡ್ತಾ ಇದ್ರೆ ನೋಡಿ ಎಷ್ಟು ಚೆನ್ನಾಗಿ ರಿಲೀಸ್ ಆಗ್ತಾ ಇದೆ.
ವೆರಿ ಗುಡ್, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಎಲ್ಲ ನೆಗೆಟಿವ್ ರಿಲೀಸ್ ಆಗ್ತಾ ಇದೆ, ನೀವು ತಲೆನೇ ಕೆಡ್ಸ್ಕೊಂಬಿಡಿ.
ತುಂಬ ಚೆನ್ನಾಗಿದೆ.
Very good sir, very good.
Good good, continue.
ತುಂಬ ಚೆನ್ನಾಗಿ ಉಸಿರಾಡ್ತಾ ಇದ್ದಾರೆ.
ಇನ್ನೂ ಡೀಪಾಗಿ ಸರ್, ಇನ್ನೂ ಡೀಪಾಗಿ, ಇನ್ನೂ ಡೀಪಾಗಿ.
Very good, very good, very good, very good sir.
ವಾ ರೇ ವಾ,
Wow, ಇಷ್ಟು ಚೆನ್ನಾಗಿ ನೆಗೆಟಿವ್ ರಿಲೀಸ್ ಆಗ್ತಾ ಇದೆ. Super sir, super super super, very good.
wonderful. ನಾವು ಹಾಕಿರೋ ಎಫರ್ಟ್ಗೆ ಖುಷಿ ಕೊಟ್ರಿ.
Wow, <laughs> ತುಂಬ ಖುಷಿ ಆಯಿತು.
ವೆರಿ ಗುಡ್ ಸರ್. ಉಸಿರಾಡಿ ಇವಾಗ, ಇವಾಗ ಸ್ವಲ್ಪ ನೀಟಾಗಿ ಉಸಿರಾಡಿ.
ವೆರಿ ಗುಡ್, ವೆರಿ ಗುಡ್. ಎಲ್ಲ ನೆಗೆಟಿವ್, ಎಲ್ಲ ಕೆಟ್ಟ ಕರ್ಮಗಳು ಹೋಯ್ತು ಸರ್ ನಿಮ್ಮ ಜೀವನದಲ್ಲಿ ಇನ್ಮೇಲೆ.
ಹ್ಞೂ ಹಾಂ, ಅದು ಚೆನ್ನಾಗಿ ಉಜ್ಜಿ. ಹಾಂ, ಸ್ವಲ್ಪ ಟ್ಯಾಪ್ ಮಾಡಿ. ಹಾಂ ಹಾಂ, yes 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 sir, very good sir. ನೀವು ಉಸಿರಾಡಿ ಇವಾಗ, ಇನ್ನೂ ಡೀಪಾಗಿ ಉಸಿರಾಡಿ. Okay, yes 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 yes, come on back. ಹಾಂ.
ಹ್ಮ್ yes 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 sir.
Very good, very good.
ಹ್ಮ್ ಉಸಿರಾಡಿ. ಇನ್ನೊಂದು ಇನ್ನೊಂದು five minutes, last five minutes. ಎಷ್ಟು ಜೋರಾಗಿ ಉಸಿರಾಡ್ತೀರೋ ಅಷ್ಟು ಒಳ್ಳೆಯದು. ಕ್ಲಿಯರ್ ಆಯಿತು ಅದು.
ಸರ್, ನಿಮ್ಮ ಮೈಂಡು ಮನ್ಸಿಗೆ ಏನಾದ್ರು ಡಿಫ್ರೆನ್ಸ್ ಅನ್ಸುತ್ತಾ ಇದು ಉಸಿರಾಡ್ತಾ ಆಡ್ತಾ?
ಅದನ್ನು ಹೇಳೋದಕ್ಕಾಗೋದಿಲ್ಲ, ಅನುಭವಿಸಿದ್ರೆ ಮಾತ್ರ ಗೊತ್ತಾಗೋದು. ಯಾರಿಗೇ ಆಗಲಿ ಮೈಂಡ್ಗೆ ನಾವು ಪ್ರಪಂಚ ನೋಡಿದ್ವಿ ಅಂತ ನಾವು ಹೇಳೋದಕ್ಕಿಂತ ಅವ್ರ ಪ್ರಪಂಚ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದಾ? Thank you, thank you.
ಎಷ್ಟೇ ಆದ್ರೂ ನನಗೆ ಫೀಲಿಂಗ್ ಇದೆ, ನನಗೆ ಇವಾಗಲೂ ಫೀಲಿಂಗ್ ಇದೆ.
Okay, ಹೌದು
ನನಗೆ ಇದು ಇದೆಯಲ್ವಾ, ಇದು ನನಗೆ ಇನ್ನೂ ಫೀಲಿಂಗ್ ಇದೆ, ಇದಿನ್ನೂ ಡೌನ್ ಆಗಲಿಲ್ಲ.
ಹ್ಞೂ.
ಹೌದು ಹೌದು, ಇನ್ನೂ ಇದೆ, ಇನ್ನೂ ಇದೆ ಸರ್. ಹಾಫ್ ಆನ್ ಅವರ್,
ಮಿಕ್ಕಿದೆಲ್ಲ ಡೌನ್ ಆಗಿದೆ, ಈ ಇದು ಮಾತ್ರ ನನಗೆ ಇನ್ನೂ ಡೌನ್ ಆಗಲಿಲ್ಲ,
ಒಂದು ಹಾಫ್ ಆನ್ ಅವರಲ್ಲಿ ಅದು ರಿಲೀಸ್ ಆಗುತ್ತೆ. ಸ್ವಲ್ಪ ನೀರು ಕುಡಿದು ಒಂದೇ ಸ್ವಲ್ಪ ಏನಾದ್ರು.
ತೊಂದರೆ ಇಲ್ಲ.